ಕೃಪಾ ಚಾನಲ್ಗೆ ಸುಸ್ವಾಗತ. ನಾಳೆ ಒಂಬತ್ತು ಶುಕ್ರವಾರ. ನಾಳೆಯಿಂದ ಅರವತ್ತಾರು ವರ್ಷ ಎಂಟು ರಾಶಿಗಳಿಗೆ ಐಷಾರಾಮಿ ಜೀವನ, ಸಾಲದಿಂದ ಮುಕ್ತಿ ಸಿಗುತ್ತೆ, ಪ್ಲಸ್ ದುಡ್ಡಿನ ಮಹಾಮಳೆಯೇ ಸಿಗುತ್ತೆ. ಹೌದು, ಈ ರಾಶಿಗಳು ಯಾವುದೊಂದು ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಹೌದು, ನಾಳೆ ಜನವರಿ ಒಂಬತ್ತನೇ ತಾರೀಕು ಶುಕ್ರವಾರ. ನಾಳೆಯಿಂದ ಅರವತ್ತಾರು ವರ್ಷ ಎಂಟು ರಾಶಿಯವರಿಗೆ ಐಷಾರಾಮಿ ಜೀವನ, ಸಾಲದಿಂದ ಮುಕ್ತ, ಅದರ ಜೊತೆಗೆ ದುಡ್ಡಿನ ಸುರಿಮಳೆಯೇ ಸುರಿಯುತ್ತೆ. ಲಕ್ಷ್ಮೀ ದೇವರ ಕೃಪಾ ಆಶೀರ್ವಾದದಿಂದ ಈ ರಾಶಿಯವರಿಗೆ ಅದ್ಭುತವಾದ ಯಶಸ್ಸು ಸಿಗುತ್ತೆ. ರಾಜವೈಭೋಗವನ್ನು ಕಳ್ ಕಂಡ್ಕೊಳ್ತಾರೆ. ಜೀವನದಲ್ಲಿ ಇರುವ ಎಲ್ಲ ಕಷ್ಟಗಳನ್ನ ಕಳಿಸ್ಕೊತಾರೆ. ಅಡ್ಡಿ ಆ ಆತಂಕಗಳನ್ನ ದೂರ ಮಾಡಿಕೊಂಡು ಸಹ ಉದ್ಯೋಗಿಗಳ ಬೆಂಬಲದಿಂದ ಎಲ್ಲನೂ ಯಶಸ್ವಿಗೊಳ್ಕೋತಾರೆ. ಪರೀಕ್ಷೆಗಳು ಯಾವ್ದಾದ್ರು ಸ್ಪರ್ಧೆಗಳಲ್ಲಿ ನೀವು ಭಾಗವಹಿಸಬೇಕು ಅಂತ ಹೇಳ್ತಿದ್ರೆ ಈ ಸಂದರ್ಭದಲ್ಲಿ ನಿಮಗೆ ನೀವು ಅಂದ್ಕೊಂಡಿರೋ ಯಶಸ್ಸು ನಿಮಗೆ ಸಿಗುತ್ತೆ. ನೀವು ಅಂದುಕೊಂಡ ರಿಸಲ್ಟೇ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಯಶಸ್ವಿ ಜೀವನ ಕೂಡ ನಿಮ್ಮದಾಗುತ್ತೆ. ಯಶಸ್ವಿ ಜೀವನ ಕೂಡ ನಿಮ್ಮದಾಗುತ್ತೆ. ವಿವಾಹಿತ ಜೀವನ ಸಂತಸಮಯ ಆಗಿರುತ್ತೆ. ಉತ್ತಮ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನೀವು ಗಮನಾರ್ಹವಾದ ಮಹತ್ವ ವಿಷಯದಲ್ಲಿ ಬಂಡವಾಳ ಹೂಡಿಕೆ ಮಾಡೋಕ್ಕೆ ಚರ್ಚೆಯನ್ನು ಮಾಡ್ತಿದ್ರೆ ಇದರಿಂದ ತುಂಬ ಒಳ್ಳೆಯದಾಗತ್ತೆ. ಹೂಡಿಕೆ ಮಾಡಿ. ತಾಯಿ ಮತ್ತು ಅತ್ತೆ ಮಾವನ ವಿಶೇಷ ಬೆಂಬಲ ಸಮೇತ ನಿಮಗೆ ಸಿಗ್ತಾ ಹೋಗುತ್ತೆ. ನಿಮಗೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಕೆಲಸ ಮಾಡೋ ಜಾಗದಲ್ಲಿ ನಿಮ್ಮನ್ನು ಗುರುತಿಸಲಾಗುತ್ತೆ. ಜನರು ನಿಮ್ಮನ್ನ ಹೊಗಳಿಸ್ತಾರೆ. ನಿಮ್ಮ ವಿರೋಧಿಗಳು ನಿಮ್ಮ ಮೇಲೆ ಸೇಡು ತೀರಿಸ್ಕೊಳ್ಳೋಕ್ಕೆ ಇನ್ ಇನ್ನೊಂದೇನೋ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಆದರೆ ನಿಮ್ಮ ಬುದ್ಧಿವಂತಿಕೆ, ವಿವೇಚ, ಧೈರ್ಯದಿಂದ ಅವರನ್ನು ನೀವು ಮಣ್ಣುಮುಕ್ಕಿಸ್ತೀರಾ ಅಂತ ಹೇಳ್ಬೋದು. ದೇಶದಲ್ಲಿ ಉನ್ನತ ಶಿಕ್ಷಣ ಪಡಿತಿದ್ರೆ ಅಥವಾ ನಿಮ್ಮ ವೃತ್ತಿ ಜೀವನವನ್ನು ಸ್ಥಾಪಿಸಿದ್ರೆ ಅಡೆತಡೆಗಳು ನಿವಾರಣೆ ಆಗುತ್ತೆ. ಆರ್ಥಿಕ ಸಮಸ್ಯೆಯಿಂದ ದೂರ ಆಗುತ್ತೆ. ಎಲ್ಲ ದೃಷ್ಟಿಕೋನದಿಂದ ನಿಮಗೆ ವಿವಿಧ ಮೂಲೆಯಿಂದ ಅನುಕೂಲವಾಗಿರುತ್ತೆ. ಹಣಕಾಸಿನ ನೆರವು ಸಿಗುತ್ತೆ. ಅದೃಷ್ಟ ಅದೃಷ್ಟದಿಂದ ನೀವು ಸಿಲ್ಕೊಂಡಿರೋ ಹಣಕಾಸಿನ ವಿಷಯದಿಂದನೂ ನೀವು ದೂರ ಆಗ್ತೀರಾ. ನಿಮ್ಮ ವೈವಾಹಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನೀವು ನಿರೀಕ್ಷಿತ ಮಾಡಿದ ಬೆಂಬಲ ಸಮೇತ ನಿಮಗೆ ಸಿಗ್ತಾ ಹೋಗುತ್ತೆ. ಪರಿಣಾಮಕಾರಿಯಾಗಿ ನಿಮ್ಮ ಕೆಲಸಗಳನ್ನ ಪೂರ್ಣ ಮಾಡಿಕೊಳ್ಳೋಕ್ಕೆ ಈ ಸಂದರ್ಭ ನಿಮಗೆ ಒಳ್ಳೆಯದಾಗತ್ತೆ. ನಿಮ್ಮ ಯೋಜಿತ ಕಾರ್ಯಗಳನ್ನ ಪರಿಣಾಮವಾಗಿ ಮುಗಿಸೋಕ್ಕೆ, ಪೂರ್ಣ ಮಾಡಲಿಕ್ಕೆ ಇದು ನಿಮಗೆ ದಾರಿ ಮಾಡಿಕೊಡುತ್ತೆ. ಜೊತೆಗೆ ಹೊಸ ಯಶಸ್ವಿ ದಾರಿಗಳು ನಿಮಗೆ ಕಾಣುತ್ತೆ. ನಿಮ್ಮ ಕೆಲಸಕ್ಕೆ, ನಿಮ್ಮ ಕೆಲಸದಲ್ಲಿ, ಜಾಬಲ್ಲಿ ಪ್ರಶಂಸೆ ಸಿಗ್ತಾ ಹೋಗುತ್ತೆ. ಉದ್ಯೋಗಿಗಳಿಗೆ ಹೊಸ ಆದಾಯದ ಮೂಲ ಸಿಗುತ್ತೆ. ನೀವು ನಿರುದ್ಯೋಗಿಯಾಗಿದ್ದರೆ ನೀವು ಬಯಸಿದ ಉದ್ಯೋಗ ನಿಮಗೆ ಈ ಸಮಯದಲ್ಲಿ ದೊರಕುತ್ತೆ. ಖಂಡಿತವಾಗ್ಲೂ ಪಡ್ಕೊಂತೀರಾ. ಮತ್ತು ಮಕ್ಕಳಿಲ್ಲ ಅನ್ನೋರಿಗೆ ಮಕ್ಕಳಾಗೋ ಭಾಗ್ಯನೂ ಕಂಡು ಬರುತ್ತೆ. ದಂಪತಿಗಳಿಗೆ ಸಂತಾನ ಭಾಗ್ಯ ಸಿಗ್ತಾ ಇದೆ. ಆ ಯೋಗ ನಿಮಗಿದೆ. ಕೆಲಸಕ್ಕಾಗಿ ದೀರ್ಘ ಪ್ರಯಾಣ ಮಾಡುವ ಸಾಧ್ಯತೆ ಇದ್ದು ನಿಮ್ಮ ಆಸ್ತಿ ವಿಚಾರ ಸ್ವಲ್ಪ ಹೆಚ್ಚು ಸಮಯ ನೀವು ಕಾಯಬೇಕಾಗತ್ತೆ. ನಂತರ ನಿಮ್ಮ ಆರೋಗ್ಯ ಸಮಯ ಸಂದರ್ಭ ಮತ್ತು ಎರಡಕ್ಕೂ ನಿಮ್ಮ ವಿಶೇಷ ಗಮನ ಕೊಡಬೇಕಾಗತ್ತೆ ಸೂಚನೆ ನೀಡಲಾಗಿದೆ. ನಿಮ್ಮ ಅತಿಯಾದ ಆತ್ಮವಿಶ್ವಾಸ ನಿಮಗೆ ತೊಡಕಾಗ್ಬೋದು, ಹುಷಾರಾಗಿ. ಇಷ್ಟೆಲ್ಲ ಲಾಭ ಮತ್ತು ಅದೃಷ್ಟ ಪಡಿತಿರುವಂಥ ರಾಶಿ ಯಾವುದು ನೋಡೋಣ ಬನ್ನಿ. ಕನ್ಯಾ ರಾಶಿ, ಕಟಕ ರಾಶಿ, ಕುಂಭ ರಾಶಿ, ತುಲಾ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ಧನುರ್ ರಾಶಿ, ಮಿಥುನ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ರೂ ಇಲ್ಲ ಅಂದ್ರೂ ಓಂ ನಮಃ ಮಹಾಲಕ್ಷ್ಮಿ ಮಾತಾಯ ನಮಃ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ.